ನಮಸ್ಕಾರ ವೀಕ್ಷಕರೇ, B news nation ಕನ್ನಡಕ್ಕೆ ಸ್ವಾಗತ. ನಾನು ಜ್ಯೋತಿ ಜಂಗಮ್ ಶೆಟ್ಟಿ. ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಪ್ರತಿಭಟನೆ. ಭಾರತ ಬಂದ್ಗೆ ಚಿಕ್ಕಬಳ್ಳಾಪುರದಲ್ಲಿ ಉತ್ತಮ ಪ್ರತಿಕ್ರಿಯೆ ದೊರಕಿದ್ದು, ಬೃಹತ್ ಬೈಕ್ ರ್ಯಾಲಿ ಮುಖಾಂತರ ಸಿಐಟಿಯು ಕಾರ್ಯಕರ್ತರು ಬಂದ್ ಆಚರಿಸಿದರು. ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಕಾರ್ಮಿಕ ಸಂಘಟನೆಗಳು ಕರೆ ನೀಡಿರುವ ಭಾರತ ಬಂದ್ಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿಯಲ್ಲಿ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದ್ದು, ಸಿಪಿಐಎಂ, ಸಿಐಟಿಯು ಹಾಗೂ ರೈತ ಸಂಘಟನೆ ಕಾರ್ಯಕರ್ತರು ಬೀದಿಗಿಳಿದು ಪ್ರತಿಭಟನೆ ನಡೆಸಿದರು. ನಗರದ ಪ್ರವಾಸಿ ಮಂದಿರದಲ್ಲಿ ಜಮಾಯಿಸಿದ ವಿವಿಧ ಸಂಘಟನೆಗಳ ಕಾರ್ಯಕರ್ತರು ಕೇಂದ್ರ ಸರ್ಕಾರ ಕಾರ್ಮಿಕ ವಿರೋಧಿ ನೀತಿ ಅನುಸರಿಸುತ್ತಿದೆ ಎಂದು ಆರೋಪಿಸಿ ಧಿಕ್ಕಾರಗಳ ಘೋಷಣೆಗಳನ್ನ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಬಂದ್ಗೆ ವರ್ತಕರು ಸ್ವಯಂ ಪ್ರೇರಿತವಾಗಿ ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚಿ ಬೆಂಬಲ ಸೂಚಿಸಿದರೆ, ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣಕ್ಕೆ ಬಂದ ಬಸ್ಗಳನ್ನು ಡಿಪೋಗೆ ಕಳುಹಿಸಲಾಯಿತು. ಚಿಂತಾಮಣಿಯಿಂದ ಸೈಯದ್ ಅಸ್ಲಂ ಪಾಷಾರವರ ವರದಿ.
ಉದ್ಯೋಗದ ಸಮಸ್ಯೆ ಚುನಾವಣೆ ಸಂದರ್ಭದಲ್ಲಿ ದೇಶದಲ್ಲಿ 2 ಕೋಟಿ ಉದ್ಯೋಗವನ್ನು ಸೃಷ್ಟಿ ಮಾಡ್ತೀವಿ ಅಂತ ಅಧಿಕಾರಕ್ಕೆ ಬಂದಂತ ನೀವು ಎಲ್ಲೇ ಉದ್ಯೋಗವನ್ನು ಸೃಷ್ಟಿ ಮಾಡಿದ್ದೀರಿ? ಹೇಳ್ಬೇಕು. ಇವತ್ತು ನರೇಂದ್ರ ಮೋದಿ ಅವರು ಆಗಿರ್ತಕ್ಕಂಥ ಬೆಲೆ ಕೊಡ್ಲಿಕ್ಕೆ ಸಾಧ್ಯ ಆಗಿದೆ ನಿಮ್ಮಿಂದ? ಈ ದೇಶದಲ್ಲಿ ಒಂದು ಉದ್ಯೋಗವನ್ನ ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ ಆಗಿದ್ಯಾ? ಡಿಮಾನಿಟೈಸೇಷನ್ ಅನ್ನ ಮಾಡಿ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ತಡೆಗಟ್ಟಲು ವಿಫಲವಾಗಿರುವ ಕೇಂದ್ರ ರಾಜ್ಯ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ. ಅಸಂಘಟಿತ ಕಾರ್ಮಿಕರನ್ನು ಬೀದಿ ಪಾಲು ಮಾಡಿದ ಕೇಂದ್ರ ರಾಜ್ಯ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ. ಸಿಐಟಿಯು ಜಿಂದಾಬಾದ್. ಅಖಿಲ ಭಾರತ ಬಂದ್ ಯಶಸ್ವಿ ಆಗಲಿ. ಅಖಿಲ ಭಾರತ ಬಂದ್ ಯಶಸ್ವಿ ಆಗಲಿ. ಅಖಿಲ ಭಾರತ ಬಂದನ್ನ ಕಾರ್ಮಿಕ ಸಂಘಟನೆಗಳು ಅಖಿಲ ಭಾರತ ಬಂದನ್ನ ಕರೆಯನ್ನ ಕೊಟ್ಟಿದೆ. ಈ ಅಖಿಲ ಭಾರತ ಬಂದ್ ಕರೆ ಕೊಟ್ಟಂತ ಹಿನ್ನೆಲೆಯಲ್ಲಿ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಯನ್ನ ಅದರ ಭಾಗವಾಗಿ ಒಂದು ಅಖಿಲ ಭಾರತ ಮುಷ್ಕರಕ್ಕೆ ಬಂದ್ಗೆ ಕರೆ ಕೊಡಲಾಗಿದೆ. ಹಾಗಾಗಿ ಬೇರೆ ಬೇರೆ ಅಖಿಲ ಭಾರತ ಈ ಬಂದ್ನ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತಿ ನೌಕರರು, ಬಿಸಿ ಊಟ, ಅಂಗನವಾಡಿ, ಆಶಾ ವರ್ಕರರು ಮತ್ತು ಬ್ಯಾಂಕ್ ಎಂಪ್ಲಾಯೀಸ್ ಇವರೆಲ್ಲರೂ ಸೇರಿ ವಿದ್ಯಾರ್ಥಿ ಸಂಘಟನೆಗಳು ಎಲ್ಲವೂ ಸೇರಿ ಈ ಒಂದು ಬಂದ್ಗೆ ಕರೆಯನ್ನ ಕೊಟ್ಟಿದೆ. ಇವತ್ತು ಕೇಂದ್ರದಲ್ಲಿ ಅಧಿಕಾರವನ್ನು ಮಾಡ್ತಾ ಇರ್ತಕ್ಕಂಥ ನರೇಂದ್ರ ಮೋದಿ ಸರ್ಕಾರ ಕಾರ್ಮಿಕರಿಗೆ ನಿಗದಿಯನ್ನ ಪಡಿಸಿರ್ತಕ್ಕಂಥ ಇದನ್ನ ಕನಿಷ್ಠ 30-32% ಅನ್ನ ಕಡಿತಗೊಳಿಸಿ ಕಾರ್ಮಿಕರನ್ನ ಇವತ್ತು ಬೀದಿ ಪಾಲ್ ಮಾಡ್ಲಿಕ್ಕೆ ಹೊರಟಿರ್ತಕ್ಕಂಥದ್ದು ಇದು ಕಾರ್ಮಿಕ ವಿರೋಧಿ ನೀತಿಗಳು. ಇವತ್ತು ನಾವು ನಿರಂತರವಾಗಿ ನಿನ್ನೆನೋ ಮೊನ್ನೆನೋ ಹೇಳ್ತಾ ಇರುವಂತದ್ದಲ್ಲ, ಪ್ರತಿಭಟನೆ ರೂಪದಲ್ಲಿ, ಕಾರ್ಯಕ್ರಮದ ರೂಪದಲ್ಲಿ ಸುಮಾರು ಒಂದು 3 ಲಕ್ಷ ಜನ ಒಂದು ತಿಂಗಳ ಹಿಂದೆ ಡೆಲ್ಲಿಯಲ್ಲಿ ಇವತ್ತು ಪಾದಯಾತ್ರೆಗಳನ್ನ ಮಾಡಿಕೊಂಡು ಹೋಗಿ ಒಂದು ಸರ್ಕಾರಕ್ಕೆ ಒಂದು ಮನವಿಯನ್ನು ಕೊಡಬೇಕು ಕೇಂದ್ರ ಸರ್ಕಾರಕ್ಕೆ ಅಂತೇಳಿ ಪಾದಯಾತ್ರೆ ಮಾಡ್ಕೊಂಡು ಹೋಗಿ ನಾವು ಅವ್ರ ಮನವಿಯನ್ನ ಸಲ್ಲಿಸ್ಲಿಕ್ಕೆ ಹೋದ್ರೆ ಈ ಲಜ್ಜೆಗೆಟ್ಟಂತ ಸರ್ಕಾರ ಕನಿಷ್ಠ ಪಕ್ಷ ಕಾರ್ಮಿಕರ ಸಮಸ್ಯೆಗಳಿಗೆ ಒಂದು ಸ್ಪಂದಿಸಲಿಕ್ಕಾಗ್ಲಿಲ್ಲ. ನಮ್ಮ ಮನವಿಯನ್ನ ಕೂಡ ಡೆಲ್ಲಿಯಲ್ಲಿ ತಗೊಳ್ಲಿಕ್ಕಾಗ್ಲಿಲ್ಲ ನರೇಂದ್ರ ಮೋದಿ ಸರ್ಕಾರಕ್ಕೆ. ಸರ್ಕಾರದಲ್ಲಿರ್ತಕ್ಕಂಥ ಅಧಿಕಾರಿಗಳಾಗಿರ್ಲಿ, ಸರ್ಕಾರ ಆಗಿರ್ಲಿ, ಇಲ್ಲ.
ಬಂದ್ ಮಾಡಲಿಕ್ಕೆ.
ಜನರಿಗೆ ಆಲ್ರೆಡಿ ಅಖಿಲ ಭಾರತ ಮಟ್ಟದಲ್ಲಿ ಬಂದಿದ್ದು ಸ್ವಯಂ ಪ್ರೇರಿತರಾಗಿ ಅವರು ಬಂದ್ ಮಾಡ್ಕೊಂಡಿದ್ದಾರೆ ಅವರ ಸರ್ಕಾರದ ವಿರುದ್ಧವಾಗಿ. ಹಾಗೆ ನಾವು ಕಾರ್ಮಿಕ ಸಂಘಟನೆಗಳು ಅಪೀಲು ಮಾಡ್ತೀವಿ, ಕೆಲವು ತೆಗ್ದಿರ್ತಾರೆ, ಅಪೀಲ್ ಮಾಡ್ತೀವಿ. ಇಲ್ಲಾಂದ್ರೆ ಸಹಕಾರ ಕೊಡ್ರಪ್ಪ ಅಂತ ಕೇಳಿ
ಯಾಕಂದರೆ ಎಂದಿನಂತೆ ಸರ ಇದು ಖಾಸಗಿ ಬಸ್ಸುಗಳು, ಆಟೋಗಳು ಎಲ್ಲ ಓಡಾಡ್ತಾ ಇದ್ದಾವೆ.
ಯಾವುದನ್ನು ಬಿಡೋದಿಲ್ಲ. ವ್ಯಾಪಾರ ವಹಿವಾಟುಗಳನ್ನ ಸ್ಥಗಿತಗೊಳಿಸ್ತೇವೆ, ಯಾವುದನ್ನು ರಸ್ತೆ ಸಂಚಾರಗಳನ್ನ ಬಂದ್ ಮಾಡ್ತೇವೆ, ವ್ಯಾಪಾರ ವಹಿವಾಟವನ್ನು ಸ್ಥಗಿತಗೊಳಿಸ್ತೇವೆ, ಸರ್ಕಾರಿ ಕಚೇರಿಗಳನ್ನ ಸ್ಥಗಿತಗೊಳಿಸ್ತೇವೆ. ಇದರಲ್ಲಿ ಯಾವುದೇ ಇಲ್ಲ, ಬಲವಂತವಾಗಿ ಮಾಡೋದೇನು, ಜನರೇ ಅಪೀಲ್ ಆಗಿ ಇದೆ, ಜನರ ಸಂಕಷ್ಟಗಳಿದೆ.
ಬಲವಂತವಾಗಿ ಏನು ಮಾಡಲ್ಲ ನೀವು.
ಜನರು ಇವತ್ತು ವಾಲಂಟ್ರಿಗೆ ಬಾಗಿಲುಗಳನ್ನು ಮುಚ್ಕೊಂಡಿದ್ದಾರೆ. ಜನರ ಸಹಕಾರದಿದೆ, ಜನರ ಸಹಕಾರ ಇಲ್ಲ ಅಂದ್ರೆ ಇದನ್ನ ಮಾಡ್ಲಿಕ್ಕೆ ಜನರೇ ಇವತ್ತು ನೋಡ್ತಾ ಇದ್ರಲ್ಲ ನೀವು ಕೂಡ ಜನರೇ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B News Nation Kannada.
Bnewsnation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.